ಹಾಯ್, ಹಲೋ, ನಮಸ್ತೆ, welcome back to the channel. And ಇವತ್ತು ನಾನು ನಿಮ್ಮನ್ನು ಮಲೆನಾಡಿಂದ ಕುಂದಾಪುರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, I mean South Canara. Actually February twenty six ನನ್ನ cousin wedding function. So finally ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇದ್ರ ಮಧ್ಯೆ ಕುಂದಾಪುರದಲ್ಲೇ ಇರುವಂತಹ ಮಾರಣಕಟ್ಟೆಗೂ ಹೋಗ್ಬೇಕಂತ ಸುಮಾರು ದಿವಸದಿಂದ ಅನ್ಕೊಂಡಿದ್ವಿ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ಈಗ ಆ ಒಂದು ಅವಕಾಶ ಸಿಕ್ತು. ಆ್ಯಂಡ್ ನಮ್ಮನೆ ಬಿಡ್ತಾ ಅಪ್ರಾಕ್ಸಿಮೇಟ್ಲಿ ಟೂ ತರ್ಟಿನೇ ಆಗಿತ್ತು. ಆ್ಯಕ್ಚುಲಿ I hate journey, ಅದರಲ್ಲೂ ಈ ಘಾಟ್ ಸೆಕ್ಷನ್ ಅಂತೂ ಕೇಳೋದೇ ಬೇಡ, ಸಖತ್ ಟಯರ್ಡ್ ಆಗ್ಬಿಡ್ತೀನಿ. ಆ್ಯಂಡ್ ಈ ಸರಿನೂ ಅಷ್ಟೇ ಸಖತ್ ಟಯರ್ಡ್ ಆದೆ. ಹಾಗೆ ಘಾಟ್ ಇಳಿದು ಎಲ್ಲ ಊರುಗಳು ಪಾಸ್ ಆದರೂ ನಾನು ರಿಕವರಿ ಆಗಲಿಲ್ಲ. ಸೊ ಈ ಜರ್ನಿಯಿಂದ ಸ್ವಲ್ಪ ಫ್ರೀ ಅಪ್ ಆಗೋಣ ಅಂತ ಪ್ರದೀಪ್ ಹೇಳಿದೆ. ಆ್ಯಂಡ್ ನಾನು ಆ ರೀತಿ ಹೇಳಿದಾಗ ಪ್ರದೀಪ್ನ ಫಸ್ಟ್ ಆಪ್ಷನ್ ಹೋಟೆಲ್ಸ್ ಆಗಿರುತ್ತೆ. ಸೊ ಅವರು ಕುಂದಾಪುರದ ಹತ್ರ ಇದ್ದಂತಹ ಕೋಟ ಅನ್ನೋ ಒಂದು ಊರಿನ ಹೋಟೆಲ್ಗೆ ಕರ್ಕೊಂಡು ಹೋದ್ರು. ಆ್ಯಂಡ್ ನಾವೆಲ್ಲ ಮಸಾಲೆ ದೋಸೆ ಆರ್ಡರ್ ಮಾಡಿದ್ವಿ. ಆ್ಯಂಡ್ ಪ್ರದೀಪ್ ಮಸಾಲೆ ಪೂರಿ ಫಸ್ಟ್ ತಗೊಂಡು ಮತ್ತೆ ಮಸಾಲೆ ದೋಸೆ ತಗೊಂಡ್ರು. ಅವರಿಗಂತೂ masala puri most favourite chaat, so ಅದನ್ನೇ ಫಸ್ಟ್ ಆರ್ಡರ್ ಮಾಡೋದವರು. ಆ್ಯಂಡ್ ಈ ಹೋಟೆಲ್ ಹತ್ರ ನಿಲ್ಸಿದ್ ನಾನಂತೂ ಸಖತ್ತಾಗಿ ರಿಕವರ್ ಆದೆ, ಮೈಂಡ್ ಸೆಟ್ ಚೇಂಜ್ ಆಯ್ತು. ಸೊ ನೆಕ್ಸ್ಟ್ ನನಗೆ ಜರ್ನಿ ಅಷ್ಟು ಕಷ್ಟ ಅನ್ಸ್ಲಿಲ್ಲ. ಬಟ್ ನಾನು ಅಲ್ಲೇನು ಸರಿಯಾಗಿ ತಿನ್ಲೇ ಇಲ್ಲ. ನಾನು ಬುಷು ಸೇರಿ ಕೂಡ ಒಂದ್ ದೋಸೆ ತಿನ್ಲಿಲ್ಲ, ಅದನ್ನ ಪ್ರದೀಪೇ ಫಿನಿಶ್ ಮಾಡಿದ್ರು. ಬಟ್ ಕಾರಿಂದ ಹೊರಬಂದು ಹಾಫ್ ಆನ್ ಅವರ್ ಹೋಟೆಲ್ ಕಳೆದಿದ್ದು ಸ್ವಲ್ಪ ಫ್ರೆಶ್ ಅಪ್ ಆದಾಗ ಅನ್ನಿಸ್ತು. ಅಂಡ್ ಇದ್ರ ಮಧ್ಯೆ ಪ್ರದೀಪಿಗೆ ಮಸಾಲೆ ಪುರಿ ಇನ್ನೂ ಬಂದಿರಲಿಲ್ಲ, ನಾವೆಲ್ಲ ಆಲ್ರೆಡಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಫೈನಲಿ ಬಂತು. And taste wise masala dosa, chutney, sambar ಎಲ್ಲ ಚೆನ್ನಾಗಿತ್ತು. ಬಟ್ ಸಾಂಬಾರ್ ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿತ್ತು. As you all know, South Canara ಅಂದರೆ ಸ್ವಲ್ಪ ಸಾಂಬಾರೆಲ್ಲ ಸ್ವೀಟಿಶ್ ಆಗಿರುತ್ತೆ. ಆ್ಯಂಡ್ ಮಸಾಲೆ ಪುರಿನೂ ಅಷ್ಟೇ. ಸೊ ಪ್ರದೀಪ್ ಫಸ್ಟೇ ಹೇಳಿಬಿಟ್ರು ಸ್ವೀಟ್ ಬೇಡ ಅಂತ. ಸೊ ಚೆನ್ನಾಗಿತ್ತು. ಬಟ್ ಅದು ರೆಡ್ ಚಿಲ್ಲಿ ಯೂಸ್ ಮಾಡಿದ್ರೆ ನಾವು ಮಸಾಲೆ ಪುರಿಗೆ, ಸೊ ಹಾಗಾಗಿ ಡಿಫ್ರೆಂಟ್ ಅಂತ ಅನ್ನಿಸ್ತು ಮಸಾಲೆ ಪುರಿ. ನಾನು ಟೇಸ್ಟ್ ಮಾಡಿದೆ. ಆ್ಯಂಡ್ ನಂಗೆ ತಿನ್ನಕ್ಕೆ ಸೇರಿದಿದ್ರು ದೋಸೆನೂ ಅಷ್ಟೇ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಬುಷು ಆಗಲೇ ಹೇಳ್ದಂಗೆ ದೋಸೆ ಅಷ್ಟು ಕರೆಕ್ಟಾಗಿ ತಿನ್ನಲೇ ಇಲ್ಲ. ಸೊ ಕುಡಿಯೋದಕ್ಕೆ ಏನು ಬೇಕು ಅಂದಿದ್ದಕ್ಕೆ ಚಿಕ್ಕು ಮಿಲ್ಕ್ ಶೇಕು ಬೇಕಮ್ಮ ಅಂತ ಹೇಳ್ದ. ಸೊ ಅದನ್ನು ಆರ್ಡ್ರ್ ಮಾಡಿದ್ವಿ. ಆ್ಯಂಡ್ ಚಿಕ್ಕು ಮಿಲ್ಕ್ ಶೇಕು ಅಷ್ಟೇ ಅವನಿಗೆ ಅದೊಂದು ಹೆಚ್ಚಾಗುತ್ತೆ ಅಂಥೇಳಿ ಎಲ್ಲರಿಗೂ ಟೇಸ್ಟ್ ನೋಡಿ ಅಂತ ಕೊಟ್ಟೆ. ಸೊ ಒಬ್ರೊಬ್ರದ್ದು ಎಕ್ಸ್ಪ್ರೆಷನ್ ಒಂದೊಂದು ರೀತಿ ಬರ್ತಾ ಇತ್ತು. ಆ್ಯಂಡ್ ಇದು ಅಂತಲ್ಲ, ಯಾವುದೂ ನಾನು ಹೊಟ್ಟೆ ತುಂಬ ಹಾಗೆ ಕೊಡೋದೇ ಇಲ್ಲ ಬುಷುಗೆ. ಇನ್ನು ಸಣ್ಣವನಲ್ಲ, ಸೊ ಡೈಜೆಷನ್ ಪವರ್ ಇರಲ್ಲ ಅಥವಾ ಫುಡ್ ರಿಯಾಕ್ಷನ್ ಥರ ಆಗಿಬಿಡುತ್ತೆ ಅಂತ ಈ ಥರ ಔಟ್ಸೈಡ್ ಫುಡ್ಡೆಲ್ಲ ನಾನು ಹೊಟ್ಟೆ ತುಂಬ ಕೊಡೋದೇ ಇಲ್ಲ. ಚೂರು ಚೂರು ಕೊಟ್ಟಂಗೆ ಮಾಡಿಬಿಡೋದು ಅಷ್ಟೇ, ಸ್ವಲ್ಪ ಹಸಿವು ಕಡಿಮೆ ಆಗಲಿ ಅಂತ ಅಷ್ಟೇ. ಆ್ಯಂಡ್ ಸಾನ್ವಿತಾ ಕುಡಿಯೋದಕ್ಕೆ ಏನು ಅಷ್ಟು ಇಷ್ಟಪಡೋದಿಲ್ಲ. ಸೊ ದಹಿ ಪೂರಿ ಬೇಕು ಅಂತ ಹೇಳಿದ್ಲು. ಆ್ಯಂಡ್ ಅದನ್ನು ತುಂಬ ಎಂಜಾಯ್ ಮಾಡ್ತಾ ತಿಂತಾಯಿದ್ಲು. ಅವಳಿಗೂ ಅಷ್ಟೇ ಚಾಟ್ಸ್ ಅಂದರೆ ತುಂಬ ಇಷ್ಟ ಪ್ರದೀಪ್ ಥರ. ಆ್ಯಂಡ್ ಫೈನಲಿ ಅತ್ತೆ ಮತ್ತು ಅಳಿಯ ಈ ಸ್ಟ್ರಾಂಗ್ ಕಾಫಿಲಿ ಎಂಡ್ ಮಾಡಿದ್ರು. ಆ್ಯಂಡ್ ಸ್ಟಾರ್ಟಲ್ಲೇ ಹೇಳಿದ್ನಲ್ಲ ನಾನು ನನ್ನ ಕಸಿನ್ ವೆಡ್ಡಿಂಗಿಗೆ ಹೋಗ್ತಿರೋದು ಅಂತ. ಸೊ ನನ್ನ ಅಮ್ಮನ ತಂಗಿಯ ಮಗನ ಮದುವೆಗೆ ಹೋಗ್ತಾ ಇರೋದು. ಆ್ಯಂಡ್ ಅಮ್ಮ ಸ್ಯಾನ್ ಬರ್ಡೇಗೆ ಬಾ ಅಂತ ಹೇಳಿ ಕರ್ಸ್ಕೊಂಡಿದ್ನಲ್ಲ, ಸೊ ಇಲ್ಲೇ ಉಳ್ಕೊಂಡಿದ್ರು. ಹಾಗಾಗಿ ನಮ್ಮ ಜೊತೆಗೆ ಹೊರಡಬೇಕಾಗಿ ಬಂತು. ಹೀಗೆ ತಿಂಡಿ ಕಾಫಿ ಮುಗಿಸಿ ಸೀದಾ ಇನ್ನೆಲ್ಲೂ ನಿಲ್ಲಿಸ್ದೆ ಮಾರಣಕಟ್ಟೆಗೆ ಹೋಗೋದು ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಹೊರಟ್ವಿ. ಆ್ಯಂಡ್ ವ್ಯೂ ನೋಡಿ ಏನು ಸಖತ್ತಾಗಿದೆ. ನಮ್ಮ ಮಲೆನಾಡಿನ ವ್ಯೂ ಒಂಥರ ಆದರೆ ಈ ಸೌತ್ ಕೇಂದ್ರದ ವ್ಯೂ ಮತ್ತೊಂಥರ.
ಅವಾಗವಾಗ ಈ ಥರ ನೀರು ಮತ್ತು ತೆಂಗಿನ ಮರ ಸಿಗ್ತಾನೆ ಇರುತ್ತೆ ನೋಡೋದಕ್ಕೆ, ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತಿತ್ತು ನಮಗೆ. ಯಾಕಂದರೆ ಈ ಸೈಡ್ ಕುಂದಾಪುರ ಅಥವಾ ಸೌತ್ ಕೇಂದ್ರಕ್ಕೆ ಬರದೆ ಸುಮಾರು ವರ್ಷಗಳೇ ಆಗ್ಬಿಟ್ಟಿತ್ತು. ಹಾಗಾಗಿ ಆ ಫೀಲಿಂಗು ನಮ್ಮ ಸೈಡ್ ಬರೀ ಗುಡ್ಡ ಬೆಟ್ಟ ಮರ ಗಿಡ ನೋಡಿ ನೋಡಿ ಈ ಸೈಡ್ ದಾರಿ ಅಥವಾ ನೇಚರ್ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಅನಿಸ್ತಾ ಇತ್ತು. ಆ್ಯಂಡ್ ಆನ್ the way ಒಂದೂರಲ್ಲಿ ಈ ರೀತಿ ತೇರೆಲ್ಲ ಕಾಣಿಸ್ತು, ಅಂದರೆ ಜಾತ್ರೆ ಟೈಪ್ ನಡೀತಿತ್ತೇನೋ, ಅಲ್ಲಿ ವೇಷಗಳು ಕೂಡ ಇತ್ತು. ಸೊ ಅದನ್ನು ನೋಡ್ತಾ ಹಾಗೆ ಮೂವ್ ಆದ್ವಿ. ಈ ಮಾರಣಕಟ್ಟೆ ಕುಂದಾಪುರದಿಂದ ಒಂದು ಹದಿನೈದು ಕಿಲೋಮೀಟರ್ ಆಗ್ಬೋದೇನೋ ಅಷ್ಟೇ. ಹಾಗೆ ಅಲ್ಲಿಂದ ಕೊಲ್ಲೂರಿಗೂ ಅಷ್ಟೇ ಒಂದು ಇಪ್ಪತ್ತು ಕಿಲೋಮೀಟರ್ ಒಳಗೆ. ಸೊ ಕೊಲ್ಲೂರು ಎಷ್ಟು ನಿಯರೆಸ್ಟ್ ಅಂತ ಅಂದಾಜು ಮಾಡಿ. ಆ್ಯಂಡ್ ಅಲ್ಲಲ್ಲಿ ಕಿಲೋಮೀಟರ್ ಸ್ಟೋನ್ಸು ಕೊಲ್ಲೂರಿಂದ ನೋಡಿದಾಗೆಲ್ಲ ನಮಗೆ ಅಯ್ಯೋ ಇಷ್ಟು ಹತ್ರ ಬಂದು ಹೋಗ್ಲಿಕ್ಕೆ ಆಗ್ಲಿಲ್ಲಲ್ಲ ಅನಿಸ್ತಾ ಇತ್ತು. ಸೊ ಹೀಗೆ ಮಾರಣಕಟ್ಟೆ ಹಾಗೂ ಕೊಲ್ಲೂರು ಈ ಥರ ಹತ್ರ ಇರೋದಕ್ಕೂ ಒಂದು ಕಾರಣ ಇದೆ, ನಾನು ನಿಮಗೆ ಆಮೇಲೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಫೈನಲಿ ನೀವು ನೋಡಿದಾಗೆ ಮಾರಣಕಟ್ಟೆಯ ಮುಖಮಂಟಪ ಎದುರಾಯಿತು. ಹಾಗೆ ಇಲ್ಲಿಂದ ಕೇವಲ ಒಂದು ಟೂ ಕಿಲೋಮೀಟರ್ಸ್ ದಾರಿ ಏನೋ ಅಷ್ಟೇ ಮಾರಣಕಟ್ಟೆ ಟೆಂಪಲ್ಗೆ. ಆ್ಯಂಡ್ ಫೈನಲಿ ಟೆಂಪಲ್ ರೀಚ್ ಆಗ್ತಾ ನೀವು ನೋಡ್ತಿರ್ಬೋದು ಏಳು ಗಂಟೆ ನಾಲ್ಕು ನಿಮಿಷ ಆಗಿಬಿಟ್ಟಿತ್ತು. ನಾವು ಹೊರಡ್ತಾ ಎರಡೂವರೆ. ಹೀಗೆ ಅಲ್ಲಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಬರ್ತಾ ಇಷ್ಟೊತ್ತಾಗ್ಬಿಡ್ತು. ಹೀಗೆ ಬರೋದು ಸ್ವಲ್ಪ ಲೇಟ್ ಆಗಿದ್ರಿಂದ ಅಲ್ಲಿ ದೊಡ್ಡ ಪೂಜೆ ಕೊಡೋದಕ್ಕಾಗಲಿಲ್ಲ. ಅಮ್ಮ ರಂಗ್ ಪೂಜೆ ಏನೋ ಕೊಡಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ಇಲ್ಲ, ಅದು ಟೈಮ್ ಕ್ಲೋಸ್ ಆಗಿದೆ, ಐದು ಗಂಟೆ ಒಳಗೆ ಬಂದಿದ್ರೆ ಮಾತ್ರ ಅಂತ ಅಲ್ಲಿನ ಭಟ್ರು ಹೇಳಿದ್ರು. ಸೊ ನಾವು ದೇವಸ್ಥಾನದ ಪಕ್ಕದಲ್ಲಿರುವಂತಹ ಅಂಗಡಿಲಿ ಸಿಂಗಾರದ ಹೂವು ತಗೊಂಡು ಆ್ಯಂಡ್ ಹೂವಿನ ಅಲಂಕಾರದ ಪೂಜೆಯನ್ನು ಮಾಡಿಸಿದ್ವಿ. ಹಾಗೆ ಇಲ್ಲಿನ ಬ್ರಹ್ಮಲಿಂಗೇಶ್ವರ ಸ್ವಾಮಿಗೆ ಈ ಸಿಂಗಾರದ ಹೂ ಮತ್ತು ಸೇವಂತಿಗೆ ಹೂ ತುಂಬ ಶ್ರೇಷ್ಠ ಅಂತಾರೆ. ಹಾಗಾಗಿ ನಾವು ಸಿಂಗಾರದ ಹೂ ತಗೊಂಡು ಹೂವಿನ ಅಲಂಕಾರದ ಸೇವೆನ ಅಲ್ಲಿ ಚೀಟಿ ಬರ್ಸಿ ಮಾಡಿಸಿದ್ವಿ. ಆ್ಯಂಡ್ ಪ್ರದೀಪ್ ಹೇಳ್ತಿದ್ರು, ಛೇ ಸಿಂಗಾರದ ಹೂ ನಮ್ಮ ಮನೆ ತೋಟದಿಂದನೇ ತರ್ಬೋದಿತ್ತು ಅಂತ. ಸೊ ಮರ್ತು ಹೋಯ್ತು, ಅಲ್ಲಿ ಹೋದ್ಮೇಲೆ ನೆನಪಾಯ್ತು. ಹೀಗೆ ಅಡಿಕೆ ಸಿಂಗಾರ ತಗೊಂಡು ದೇವಸ್ಥಾನ ಬಲಬದಿ ಕೈಕಾಲು ತೊಳೆಯೋ ಜಾಗ ಇತ್ತು, ಹಾಗೆ ತೊಳೆದುಕೊಂಡು ಟೆಂಪಲ್ಗೆ ಎಂಟ್ರಾದ್ವಿ. ಆ್ಯಂಡ್ ನಾನು ಪ್ರದೀಪ್ ಈ ದೇವಸ್ಥಾನಕ್ಕೆ ಬಂದು ಆಲ್ಮೋಸ್ಟ್ ಹದಿನೈದು ವರ್ಷನೇ ಆಗಿರ್ಬೋದು. ಸೊ ತುಂಬ ಚೇಂಜ್ ಅನ್ನಿಸ್ತಾ ಇತ್ತು ನನಗೆ ಸುತ್ತಮುತ್ತ. ಹಾಗಾಗಿ ತುಂಬ ನೋಡ್ತಾ ಇದ್ದೀನಿ ಆ ಕಡೆ ಈ ಕಡೆ ಎಷ್ಟು ಚೇಂಜಸ್ ಆಗಿಬಿಟ್ಟಿದೆ ಅಂತ. ಹಾಗೆ ಈ ಕಾರಣಿಕ ಕ್ಷೇತ್ರದ ಬಗ್ಗೆ ಸ್ವಲ್ಪ ಹೇಳಬೇಕಂದ್ರೆ, ಒಬ್ಬ ರಾಕ್ಷಸ ದೈವತ್ವದ ಗುಣವನ್ನು ಹೊಂದಿ ಈ ಕ್ಷೇತ್ರದಲ್ಲಿ ನೆಲೆ ನಿಂತಹ ಸ್ಥಳ ಈ ಮಾರಣಕಟ್ಟೆ. ಆ್ಯಂಡ್ ಆಗಲೇ ನಾನು ಹೇಳಿದ್ನಲ್ಲ, ಕೊಲ್ಲೂರು ಇಷ್ಟು ಹತ್ತಿರ ಇರೋದಕ್ಕೂ ಒಂದು ಕಾರಣ ಇದೆ ಅಂತ, ಅದು ಇದೆ. ಕೊಲ್ಲೂರು ಮೂಕಾಂಬಿಕೆ ಮೂಕಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿದಂತಹ ಸ್ಥಳವೇ ಈ ಮಾರಣಕಟ್ಟೆ. ಹೌದು, ಪ್ರತಿಯೊಂದು ಕ್ಷೇತ್ರಕ್ಕೂ ಅದರದೇ ಆದ ಹಿನ್ನೆಲೆ ಇರುತ್ತೆ. ಇಲ್ಲೂ ಹಾಗೆ ಕೊಲ್ಲೂರ ಮೂಕಾಂಬಿಕೆ ಮೂಕಾಸುರನನ್ನ ವಧಿಸಬೇಕು ಅಂತ ಅಂದ್ಕೊಂಡಾಗ ಆ ರಾಕ್ಷಸ ತನ್ನ ತಪ್ಪಿನ ಅರಿವಾಗಿ ದೇವಿಯನ್ನ ಸ್ತುತಿಸಕ್ಕೆ ಆರಂಭಿಸ್ತಾರೆ. ಇದನ್ನು ಕಂಡ ಮೂಕಾಂಬಿಕಾ ದೇವಿ ರಾಕ್ಷಸನ ಈ ಗುಣವನ್ನು ಮೆಚ್ಚಿ ನಿನಗೇನು ವರಬೇಕೆಂದು ಕೇಳಿದಾಗ, ನಿನ್ನ ಕ್ಷೇತ್ರದ ಸಮೀಪವೇ ನನಗೊಂದು ನೆಲೆ ಕಲ್ಪಿಸಿಕೊಟ್ಟು ಸದಾ ನಿನ್ನ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಡುವಂತ ರಾಕ್ಷಸ ಕೇಳ್ತಾನೆ. ಸೊ ಆಗ ಮೂಕಾಂಬಿಕಾ ದೇವಿಯು, ಇನ್ನು ಮುಂದೆ ನಾನು ಕೊಲ್ಲೂರಲ್ಲಿ ನೆಲೆ ನಿಲ್ಲುತ್ತೇನೆ ಹಾಗೂ ನಿನ್ನ ಸಂಹಾರ ಮಾಡುವ ಈ ಜಾಗದಲ್ಲಿ ಬ್ರಹ್ಮಲಿಂಗೇಶ್ವರ ಎಂಬ ಹೆಸರಿನಲ್ಲಿ ನೆಲೆ ನಿಲ್ಲು ಎಂದು ಹೇಳಲಾಗುತ್ತೆ. ಸೊ ಹೀಗಾಗಿ ಒಬ್ಬ ರಾಕ್ಷಸನು ದೈವತ್ವದ ಗುಣವನ್ನು ಹೊಂದಿ ಈ ಕ್ಷೇತ್ರದಲ್ಲಿ ನೆಲೆ ನಿಂತ ಎಂದು ಹೇಳಲಾಗುತ್ತದೆ.
ಸೊ ನೀವೀಗ ನೋಡ್ತಿರೋದು ಬ್ರಹ್ಮಲಿಂಗೇಶ್ವರ ದೇವರು. ಹಾಗೆ ಈ ದೇವರುಗಳ ಜೊತೆ ಯಕ್ಷಿ, ಚಿಕ್ಕಮ್ಮ, ಹೈಗುಳಿ ಅಂತ ಈ ರೀತಿ ದೇವತೆಗಳು ಕೂಡ ದೇವಸ್ಥಾನದ ಒಳಗೆ ನೋಡೋದಕ್ಕೆ, ದರ್ಶನಕ್ಕೆ ಅವಕಾಶ ಇದೆ. ಸೊ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಆ್ಯಂಡ್ ನಾವು ಅಂದ್ಕೊಂಡಿದ್ವಿ ರಾತ್ರಿ ಭೋಜನದ ವ್ಯವಸ್ಥೆ ಈ ದೇವಸ್ಥಾನದಲ್ಲಿ ಇದೆ ಅಂತ. ಸೊ ಭಟ್ರು ಹೇಳಿದ್ರು ಇಲ್ಲ, ಮಧ್ಯಾಹ್ನ ಒಂದೇ ಹೊತ್ತು ಅಂತ. ಸೊ ನಮಗೆ ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ಇಲ್ಲಿ ಅಕ್ಕಪಕ್ಕ ಇದ್ದಿದ್ದು ಎರಡೇ ಹೋಟೆಲ್. ಆ್ಯಂಡ್ ಅದರಲ್ಲೂ ಕೂಡ ಬರೀ ತಿಂಡಿ ಇತ್ತು, ಯಾವುದೋ ಪರೋಟ ಅಂತೆ ಚಪಾತಿ ಅಂತ. ಅದೆಲ್ಲ ನನಗೆ ಆಗಿ ಬರೋದೇ ಇಲ್ಲ. ಆ್ಯಂಡ್ ನೀವೇ ನೋಡಿದಾಗೆ ನಾನು ಅಲ್ಲಿ ಏನೂ ತಿಂದಿರಲಿಲ್ಲ, ಸಖತ್ ಟಯರ್ಡ್ ಬೇರೆ ಆಗಿದೆ. ಹಾಗಾಗಿ ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ದೂರ ಬಂದು ಒಂದು ಹೋಟೆಲ್ ಸಿಕ್ತು. Thank god, ಸ್ವಲ್ಪ ಚೆನ್ನಾಗೂ ಇತ್ತು, ಅಲ್ಲಿ ಊಟ ಇತ್ತು. ಹಾಗೆ ಇದ್ರ ಮಧ್ಯೆ ನನಗೆ ಅಲ್ಲಿ ದೇವಸ್ಥಾನದ ಹತ್ರನೇ ಉಳಿಬೇಕು ಅಂತ ಇತ್ತು. ಅಂದರೆ ಬೆಳಿಗ್ಗೆ ಒಂದ್ಸರಿ ದರ್ಶನ ಮಾಡಿ ವಾಪಸ್ ಬರ್ಬೋದಲ್ಲ, ಇನ್ನು ಯಾವಾಗ ಬರೋದು ಅಂತ. ಆ್ಯಂಡ್ ಅಲ್ಲಿದ್ದಿದ್ದು ಒಂದೇ ಲಾಡ್ಜ್, ಹಾಗೆ ಸುತ್ತಮುತ್ತ ಯಾವ ಲಾಡ್ಜಸ್ಸೇ ಇಲ್ಲ ಇಲ್ಲಿ. ಎರಡು ಮೂರು ಕಿಲೋಮೀಟರ್ಸ್ ತುಂಬ ಹಿಂದೆ ಬಂದುಬಿಟ್ರೆ ಮತ್ತೆ ಹಿಂದೆ ಮುಂದೆ ತಿರ್ಗೋದೇ ಆಗಿಬಿಡುತ್ತೆ. ಆ್ಯಂಡ್ ಕಸಿನ್ ವೆಡ್ಡಿಂಗ್ ಅಂತ ಆವಾಗಲೇ ಹೇಳಿದ್ನಲ್ಲ ನಾನು, ಸೊ ಅದಕ್ಕೂ ಪ್ರಿಪೇರ್ ಆಗಬೇಕು ಅಂತ ಆಲ್ಮೋಸ್ಟ್ ಅಲ್ಲೇ ದೇವಸ್ಥಾನದ ಹತ್ರ ಇರೋ ಲಾಡ್ಜಿಗೆ ವಾಪಸ್ಸಾದ್ವಿ ಊಟ ಮಾಡಿ. ಆ್ಯಂಡ್ ಈ ಹೋಟೆಲಲ್ಲಿ ಮೂರು ಸೌತ್ ಇಂಡಿಯನ್ ತಾಲಿ ತೊಗೊಂಡ್ವಿ. ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ನಂಗೆ ಸ್ವಲ್ಪ ಹಸ್ತಿತ್ತಲ್ಲ, ಅಮ್ಮ ಮತ್ತು ಸಯಾನ್ ಅಂತೂ ಸರಿ ತಿನ್ನಲೇ ಇಲ್ಲ, ಅವ್ರಿಗೆ ಅಲ್ಲಿದ್ದೇ ಡೈಜೆಷನ್ ಆಗಿಲ್ವೋ ಅಥವಾ ಸೋಡಾ ಹಾಕಿದ ಫುಡ್ ಅಲ್ಲ ಹೋಟೆಲ್ಸ್ ಅಂದರೆ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಅವರಿಬ್ಬರಿಗೆ ಖಾಲಿ ಮಾಡೋದಕ್ಕೆ. ಆ್ಯಂಡ್ ನೀವು ನೋಡಿದ್ರೇನೋ ಪ್ರದೀಪ್ ಇಲ್ಲಿ ಕೂಡ ಮಸಾಲೆ ಪೂರಿ ಆರ್ಡರ್ ಮಾಡಿದ್ರು. ಆ್ಯಂಡ್ ಇಲ್ಲಿ ಗ್ರೀನ್ ಚಿಲ್ಲಿದು ಮಸಾಲ ಇತ್ತು, ಸೊ ಅವ್ರಿಗೆ ಇಷ್ಟ ಆಯಿತು. ಆ್ಯಂಡ್ ಒಂದು ಕರ್ಡ್ ರೈಸ್ ತೊಗೊಂಡ್ರು ಅವರು, ಸೊ ಅವ್ರಿಗೆ ಅಲ್ಲೇ ಫುಲ್ ಆಗ್ಬಿಡ್ತು.
ಬೇಕಾ? ಯಾವ್ದು ಚೆನ್ನಾಗಿದೆ? ಹ್ಞೂ, ಪಲ್ಯ ಚೆನ್ನಾಗಿದೆಯಾ? ಏನಿದು? ಇದು ಸಾಗು. ನಾ ಎಲ್ಲದ್ರ ಜೊತೆ ಒಂದು ಟೇಸ್ಟ್ ಮಾಡ್ತಾ ಇದ್ದೀನಿ. ಏ ಖುಷಿ, ಯಾವ್ದ್ರ ಜೊತೆ ಕೊಡಲಿ? ಪಲ್ಯ ಜೊತೆ ಕೊಡ್ಲಾ ಅಥವಾ? ಹ್ಞೂ, ಪಲ್ಯ ಚೆನ್ನಾಗಿದೆ. ಚೆನ್ನಾಗಿದೆಯಮ್ಮ ಚಪಾತಿ. ಇದು ಚೆನ್ನಾಗಿದೆ. ಏನಂತ ಗೊತ್ತಾಗಿಲ್ಲ ಇದು.
ಹಾಗೆ ಫೈನಲಿ ಊಟ ಮುಗಿಸಿ ಅಗೇನ್ ಮಾರಣಕಟ್ಟೆಗೆ ಬಂದ್ವಿ, because ಬೆಳಿಗ್ಗೆನೂ ನಾವು ದೇವರ ದರ್ಶನ ಮಾಡ್ಬೋದಲ್ಲ ಅಂತ. ಆ್ಯಂಡ್ ಅಲ್ಲಿ ಇದ್ದಿದ್ದು ಒಂದೇ ಒಂದು ಲಾಡ್ಜ್ ನಂಗೆ ತಿಳಿದಿರೋ ಹಾಗೆ. ಅಲ್ಲಿ ಸುತ್ತಮುತ್ತ ನೋಡಿದ್ವಿ, ಎಲ್ಲೂ ಇರಲಿಲ್ಲ. ಆ್ಯಂಡ್ ಅವತ್ತಿನ ರಾತ್ರಿ ಅಲ್ಲೇ ಸ್ಟೇ ಆದ್ವಿ. ಆ್ಯಂಡ್ ರೂಮ್ ಕೂಡ ಕ್ಲೀನಾಗಿ ಸ್ಪೇಷಿಯಸ್ ಆಗಿತ್ತು. ಆ್ಯಂಡ್ ರೂಮ್ನ ವಿಂಡೋ ಇಂದ ಈ ವ್ಯೂ ಕಾಣ್ತಾ ಇತ್ತು, ಸೊ ಅದನ್ನ ತೋರಿಸ್ತಾ ಇದ್ದೀನಿ. ನೀವೇ ನೋಡಿ, ನಮ್ಮಲ್ಲಿ ಎಲ್ಲ ಕಡೆ ಅಡಿಕೆ ಮರನೇ, ಬಟ್ ಇಲ್ಲಿ ತೆಂಗಿನ ಮರ, ನೀರು ಇಲ್ಲೂ ನಮಗೆ ಸಿಕ್ತು. ಆ್ಯಂಡ್ ಆ ನೀರು ಒಳ್ಳೆ ನಿತ್ತು ನೀರು ಥರ ಕಾಣಿಸ್ತಾ ಇತ್ತು. ಅದನ್ನೇ ಅಮ್ಮನ ಹತ್ರ ಕೇಳ್ತಾ ಇದ್ದೆ.
ಅಮ್ಮ, ಇದು ಹೊಳೆನಾ? ಏನಿದು ನಿತ್ತು ನೀರಿದ್ದಂಗಿದೆ? ನೀರ್ ನಿಂತಿದೆ. ಆ ಅಲ್ಲಮ್ಮ, ನೀರು ನಿಂತಿದೆ, ಹರಿತಾನೆ ಇಲ್ಲ.
ಈ ಲಾಡ್ಜಲ್ಲಿ ರೂಮ್ ಸರ್ವಿಸ್ ಫೆಸಿಲಿಟಿ ಕೂಡ ಇತ್ತು. ಸೊ ನಾವು ಮಾರ್ನಿಂಗ್ ಕಾಫಿ ಆರ್ಡರ್ ಮಾಡಿದ್ವಿ, ರೂಮ್ ಬಾಯ್ ತಂದು ಕೊಟ್ಟೋದ್ರು. ಆ್ಯಂಡ್ ಅಮ್ಮ ಅದನ್ನು ನಮಗೆ ಕ್ಯೂಟಾಗಿ ಸರ್ವ್ ಮಾಡ್ತಾಯಿದ್ರು.
ಹಾಲು ನಮಗೆ ಸ್ಟ್ರಾಂಗ್ ಆಗುತ್ತೆ. ಮುಚ್ಚು. ಮಿರರ್ ನೋಡಿ ಎಷ್ಟು ಗಲೀಜಿದೆ, ಕಾಣೋದೇ ಇಲ್ಲ.
ಆ್ಯಂಡ್ ನೈನ್ ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ಆಲ್ಮೋಸ್ಟ್ ನಾವೆಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಂಡ್ ಅಲ್ಲಿಂದ ಕಸಿನ್ ವೆಡ್ಡಿಂಗ್ ಅಂದಿದ್ನಲ್ಲ, ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಅಂದರೆ ಮದುವೆ ಇದ್ದಿದ್ದು ಫೆಬ್ ಟ್ವೆಂಟಿ ಸಿಕ್ಸ್, ಬಟ್ ಅಲ್ಲಿ ಹಿಂದಿನ ದಿವಸ ಸಮರ್ಥನೆ ಅಥವಾ ನಾಂದಿ ಏನೋ ಪೂಜೆ ಇದೆ ಅಂತ ಹೇಳಿದರು. ಹಾಗಾಗಿ ಅದಕ್ಕೆ ಹೊರಡಬೇಕು ಅಂತ ನಾವು ಹಿಂದಿನ ದಿವಸ ಹೊರಟಿದ್ದು. ಅಂದರೆ ಫೆಬ್ ಟ್ವೆಂಟಿ ಫಿಫ್ತ್ ನಾವು ಅಲ್ಲಿಗೆ ಹೊರಡ್ತಾ ಇದ್ವಿ. ಈ ಮಾರಣಕಟ್ಟೆಯಿಂದ ನನ್ನ ಕಸಿನ್ ಮನೆ ಇರೋದು ತುಂಬ ನಿಯರ್, ಅಂದರೆ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಏನೋ ಅಷ್ಟೇ. ಸೊ ನಾವು ಅದಕ್ಕೆ ಇಲ್ಲೇ ಹಾಲ್ಟ್ ಆಗಿದ್ದು. ಇಲ್ಲಿ ದೇವರ ದರ್ಶನ ಪುನಃ ಬೆಳಿಗ್ಗೆ ಮಾಡಿ ಮತ್ತೆ ಅಲ್ಲಿಗೆ ಹೊರಟ್ವಿ. ಬೆಳಿಗ್ಗೆನೂ ಅಷ್ಟೇ ಜನ ಅಷ್ಟಾಗಿಲ್ಲದೆ ಇರೋ ಕಾರಣ ದರ್ಶನ ಚೆನ್ನಾಗಾಯಿತು. ಆ್ಯಂಡ್ ಅಮ್ಮ ಏನೋ ಒಂದು ಪೂಜೆ ಕೊಟ್ಟಿದ್ರು ಬೆಳಿಗ್ಗೆ ಕೂಡ, ಅದಕ್ಕೆ ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಪ್ರಸಾದದ ರೀತಿ ಅಡಿಕೆ ಸಿಂಗಾರನ ಕೊಡ್ತಾರೆ. ಅಂದರೆ ಒಂದು ಕುಡಿ ಇರುತ್ತೆ, ಆ ಕುಡಿಯ ಗೆರೆನ ಕೌಂಟ್ ಮಾಡಬೇಕಂತೆ ಅಮ್ಮ ಹೇಳ್ತಾ ಇದ್ರು. ಅದು ಕೌಂಟ್ ಮಾಡಿದಾಗ ಆಡ್ ನಂಬರ್ ಬರಬೇಕು ಒಳ್ಳೇದು, ಈವನ್ ನಂಬರ್ ಬರಬಾರ್ದು ಅಂತ. ಅಂದರೆ ಅದರಲ್ಲಿ ಬಿಡಿ ಬಿಡಿ ಆಗಿರುತ್ತಲ್ಲ, ಒಂದೊಂದು ಗೆರೆನೂ ಕೌಂಟ್ ಮಾಡಬೇಕಾಗುತ್ತೆ, ಸಣ್ಣ ಗೆರೆ ಕೂಡ ಕೌಂಟಿಗೆ ಬರುತ್ತೆ. ಸೊ ಅದು ಆಡ್ ಆಗಿರಬೇಕು, ಬಟ್ ನನಗೆ ಈವನ್ ಆಗಿ ಸಿಕ್ಬಿಡ್ತು. ಅಂದರೆ ಸಮ ಅಥವಾ ಬೆಸ, ಬೆಸ ಒಳ್ಳೇದು, ಸಮ ಬರಬಾರ್ದು. ಹೀಗೆ ತೀರ್ಥ ಪ್ರಸಾದ ತಗೊಂಡು ಹೊರ ಬಂದಾಗ ಈ ರೀತಿ ಸ್ಯಾರಿ ಕೌಂಟರ್ ನೋಡಿದ್ವಿ. ಅಫ್ಕೋರ್ಸ್ ಹೆಣ್ಮಕ್ಳು ಕಣ್ಣಿಗೆ ಹೇಗೆ ಬಿದ್ದುಬಿಡುತ್ತೆ ಅಂತಲೇ ಗೊತ್ತಾಗಲ್ಲ. ಈ ಸ್ಯಾರಿ ಕೌಂಟರ್ ದೇವಸ್ಥಾನದ ಒಳಗೆ ಇತ್ತು. ಆ್ಯಂಡ್ ಇಷ್ಟು ದೂರ ಬಂದು ಪ್ರಸಾದದ ರೀತಿ ಒಂದು ಸೀರೆ ತೊಗೊಂಡು ಹೋಗೋಣ ಅಂತ ನಾನು ಅಮ್ಮ ಸೆಲೆಕ್ಟ್ ಮಾಡ್ತಾ ಇದ್ವಿ. ನಮ್ಮ ಹೊರನಾಡಲ್ಲೂ ಇದೆ, ಅಂದರೆ ದೇವಿಗೆ ಹೊತ್ತಿಸಿದ ಸೀರೆ ಪ್ರಸಾದದ ರೀತಿ ಕೊಡ್ತಾರೆ. ಬಟ್ ಅಮೌಂಟ್ ಮಾತ್ರ ಅಲ್ಲಿ ಸ್ಯಾರಿ ಮೇಲೆ ಎಷ್ಟಿರುತ್ತೋ ಅಷ್ಟೇ ಕೊಡಬೇಕು ಹೊರನಾಡಲ್ಲಿ. ಬಟ್ ಇಲ್ಲಿ ಸೀರೆಯ ನಿಜವಾದ ಬೆಲೆನ ಕೊಡೋದ್ರಿಗಿಂತ ಅವರೇ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ರು. ಅಂದರೆ ಕಮ್ಮಿ ರೇಟಿಗೆ ಎಲ್ಲ ಪ್ರಸಾದದ ರೀತಿ ಕೊಡ್ತಾಯಿದ್ರು. ಆ್ಯಂಡ್ ಫೈನಲಿ ಟೋಟಲಾಗಿ ಐದು ಸೀರೆ ತೊಗೊಂಡ್ವಿ, ನಾವು ಮೂರು ಜನ ಮಕ್ಕಳಿಗೆ ಹಾಗೆ ಅಮ್ಮಂಗೆ ಅತ್ತೆಗೆ ಅಂತ. ಜಾಸ್ತಿ ಕಲೆಕ್ಷನ್ ಇಲ್ದಿರೋದ್ರಿಂದ ಆರಿಸೋದು ಏನು ಕಷ್ಟ ಆಗಲಿಲ್ಲ, ಅಷ್ಟರಲ್ಲೇ ಆರಿಸ್ಬಿಟ್ವಿ. ಅದಕ್ಕೆ ಪ್ರದೀಪ್ ಹೇಳ್ತಾ ಇದ್ರು, ಇದೇ ಫಸ್ಟ್ ಟೈಮ್ ಏನೋ ಇಷ್ಟು ಫಾಸ್ಟಾಗಿ ಆರಿಸಿದ್ದು ಅಂತ. ಅಲ್ಲೇ ಕಿಂಡಲ್ ಮಾಡ್ತಾ ಕೂತಿದ್ರು ನಂಗಂತೂ.
ದೇವಸ್ಥಾನಕ್ಕೆ ಸಂತೋಷ.
ಏನಮ್ಮ?
ಹೀಗೆ ದೇವಸ್ಥಾನದೊಳಗೆ ಸೀರೆ ಪರ್ಚೇಸ್ ಆದಮೇಲೆ ಸೀದಾ ದೇವಸ್ಥಾನದ ಎಡಬದಿ ಇರುವಂತಹ ದೇವಸ್ಥಾನದ ಆಫೀಸಿಗೆ ಬಂದ್ವಿ. ಅಂದರೆ ಅಮ್ಮ ಹೇಳಿದ್ ಕೇಳಿಸ್ಕೊಂಡ್ರಲ್ಲ, ಯಕ್ಷಗಾನದ ಚೀಟಿ ಬರ್ಸೋದಿಕ್ಕಂತ. ಹೌದು, ಈ ದೇವಸ್ಥಾನದಲ್ಲಿ ಯಕ್ಷಗಾನದ ಸೇವೆ ಕೊಡೋದಕ್ಕೆ ಅವಕಾಶ ಇದೆ. ಹಾಗಾಗಿ ಇಲ್ಲಿ ಪ್ರದೀಪ್ ಮತ್ತೆ ಅಮ್ಮ ಅದ್ರ ಬಗ್ಗೆ ವಿಚಾರಿಸ್ತಾ ಇದ್ರು. ಹಾಗೆ ಅವ್ರು ಹೇಳಿದ್ರು, ಈಗ ಬುಕಿಂಗ್ ಮಾಡಿದ್ರೆ ಇನ್ನು ಹದಿನೈದು ವರ್ಷ ಕಾಯ್ಬೇಕಂತೆ. ಸೊ ಅಷ್ಟು ಅಡ್ವಾನ್ಸ್ ಬುಕಿಂಗ್ಸ್ ಇದೆ. ಅಂಡ್ ಅಮ್ಮ ಬುಕಿಂಗ್ ಮಾಡಿ ನನ್ನ ಬುಷು ಕೈಲಿ ಅಡ್ವಾನ್ಸ್ ಕೊಡ್ಸಿದ್ರು. ಹಾಗೆ ಈ ಮೊದಲು ಕೊಟ್ಟವರು ಯಾರಾದ್ರೂ ಸ್ಕಿಪ್ ಆಗಿ ಅಥವಾ ಕ್ಯಾನ್ಸಲ್ ಆದ್ರೆ ನಮಗೆ ಹೇಳ್ತಾರಂತೆ, ಅವಾಗ ನಾವು ಮಾಡ್ಕೋಬೋದಂತೆ. ಅಂಡ್ ಇದೊಂದು ದೊಡ್ಡ ಸೇವೆ ಅಮ್ಮ ಕೊಟ್ಟಿದ್ದು ತುಂಬ ಖುಷಿ ಆಯಿತು.
Thank you.
And finally ಹೊರಟ್ವಿ. ದೇವ್ರ ದರ್ಶನ ಆಗಿರ್ಬೋದು, ಸೀರೆ ಆಗಿರ್ಬೋದು, ಯಕ್ಷಗಾನಕ್ಕೆ ಚೀಟಿ ಬರ್ಸಿದ್ದಾಗಿರ್ಬೋದು, ಎಲ್ಲದೂ ಒಂದು ರೀತಿ ಎಕ್ಸ್ಟ್ರಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿತ್ತು. ಅದರಲ್ಲೂ ಒಂದು ದಿವಸ ಉಳಿದು ನಾವು ಮತ್ತೊಂದು ಸರಿ ದೇವ್ರ ದರ್ಶನ ತಗೊಂಡಿದ್ದು ಅದು ಇನ್ನೊಂದು ರೀತಿ ಖುಷಿಯಾಗಿತ್ತು. ಸೊ ನಾವಂತೂ ಹೊರಟ್ವಿ, ಆಗಲೇ ಹೇಳಿದ್ನಲ್ಲ ಕಸಿನ್ ವೆಡ್ಡಿಂಗ್ ಅಂತ. ಸೊ ಇನ್ನು ಸೀದಾ ಆ ಕಡೆಗೆ ಪಯಣ. ಅಂದರೆ ಇಲ್ಲಿಂದ ಒಂದು ಟೆನ್ ಕಿಲೋಮೀಟರ್ಸ್ ಒಳಗೇನೆ ಆಲೂರು ಅಂತ, ಅಲ್ಲಿ ಹೊರಟ್ವಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಮೀಟ್ ಆಗ್ತೀನಿ.
ನಾವೀಗ ಮಾರಣಕಟ್ಟೆಯನ್ನು ಬಿಟ್ಟು ಹಾಗೆ ಮುಂದೆ ಮುಂದೆ ಹೋಗ್ತಾ ಈಗ ಆಲೂರು ಎಂಬ ಊರಿಗೆ ಹೋಗ್ತಾ ಇದ್ದೇವೆ.
ಬಾಯ್.
ನಿಮಗೆಲ್ಲರಿಗೂ ಅಲ್ಲಿಗೆ ಸ್ವಾಗತ. ಈಗ ಮುಂದೆ ಒಂದು ಹಂಪು ಬರ್ತಾ ಉಂಟು.